ವಾಪಸ್ ಕೊಡ್ಬೇಕಂತ ವಿಚಾರ ಐತಿಲ್ಲ?
ಆಹಾ, ಏನ್ ಚಲೋ ಗಡಿಗೆ ಕೊಟ್ಟಿ ನೋಡು.
ಯಾಕ, ಏನಾಗಿತ್ತ?
ನಿನ್ ಗಡಿಗೆ ಬಪ್ಪನ ಆರ್ತಿತ್ತು. ಹಾ, ಅಲ್ಲ, ಗಡಿಗೆ ಒಳಗೆ ಸ್ವಚ್ಛ ಮಾಡು, ಇಲ್ಲ ಬಿಡು, ಗಡಿಗೆ ಕಂಟಾನಾದ್ರು ತೊಳಿಬೇಕ ಬೇಡ. ಜಿಬಿ ಜಿಬಿ ನಾ ನಾಡ್ಕತ್ತ ನೊಣ ಮುಕ್ಕತಾವ್. ಏ ಅಲ್ಕ, ಏ ಬೇವರ್ಸಿ, ಏ ನಾಯಿ, ಏ ಅವ್ರು ನನ್ ನಿನ್ ಕೈ ಮಾಡಿ ಉಗುಳಕತ್ತಿದ್ರೆ.
ಅಯ್ಯಯ್ಯಯ್ಯ. ಹಾ, ಏ ಏ ಯಾರಿಗೆ ಹಂಗ ಹೇಳ.
ಹಾ
ಅವ್ರು ನಿಮ್ಮವ್ರು ನಿಮ್ಮವ್ರು ಬರ್ತೀರಿ ಹೊಡಿತೀರಿ ಹೊಕ್ಕಿರಿ, ಬರ್ತೀರಿ ಹೊಡಿತೀರಿ ಹೊಕ್ಕಿರಿ. ಮೂವತ್ತಾರನೇ ಸಲ ರೀ ಹಿಂಗ ಹೊಡಿದವ.
ಲೆಕ್ಕ ಇಡ್ರಿ ನೀವು.
ಯಾವ ಯಾವ ಹೊಡ್ಯಾಕತ್ರ ಒಂದು ಸಿಗೋಲ್ಲ. ಒಂದಿನ ಸಿಗೈತಿ ಆಮೇಲೆ.
ನಮಸ್ಕಾರ ಕಲಾಬಂಧುಗಳೇ, ಗೋಕಾಕ್ ನಗರದಲ್ಲಿ ಶ್ರೀ ಸಾವಿರದ ಎಂಟು ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ ಮೈಂದರ್ಗಿ ಇವರಿಂದ ಹಳ್ಳಿ ಹುಡುಗಿ ಮೊಸರಗಡ್ಗಿ ಎಂಬ ಫುಲ್ ಕಾಮಿಡಿ ನಾಟಕ ಕುಂಬಾರ್ಗಲಿಯಲ್ಲಿ ಪ್ರದರ್ಶನಗೊಳ್ಳುತ್ತಿದ್ದು, ಈ ನಾಟಕದಲ್ಲಿ ಚಲನಚಿತ್ರ ನಟ ಟೆನ್ನಿಸ್ ಕೃಷ್ಣ ಹಾಸ್ಯ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಈ ನಾಟಕ ಕೇವಲ ಮೂರು ದಿನಗಳು ಮಾತ್ರ, ಶನಿವಾರ, ರವಿವಾರ, ಸೋಮವಾರ ಮಾತ್ರ ಪ್ರದರ್ಶನಗೊಳ್ಳಲಿದೆ. ಕಲಾಭಿಮಾನಿಗಳು ತಪ್ಪದೆ ನಾಟಕವನ್ನ ನೋಡಿ ಕನ್ನಡ ರಂಗಭೂಮಿ ಉಳಿಯಬೇಕೆಂದರೆ ಕಲಾವಿದರನ್ನ ಹರಸಬೇಕು. ಇದೇ ಸಂದರ್ಭದಲ್ಲಿ ಟೆನ್ನಿಸ್ ಕೃಷ್ಣರವರನ್ನ ಭೇಟಿ ಮಾಡುವ ಅವಕಾಶ ಲಭಿಸಿತು. ಈ ಸಂದರ್ಭದಲ್ಲಿ ನಾಟಕ ರಂಗ ಉಳಿಯಬೇಕು, ಬೆಳೆಯಬೇಕು ಎಂದರೆ ಪ್ರೇಕ್ಷಕರ ಆಶೀರ್ವಾದ ಕಲಾರಂಗದ ಮೇಲೆ ಸದಾ ಇರಬೇಕು ಎಂದು ಹೇಳಿದರು. ಹಳ್ಳಿ ಹುಡುಗಿ ಮೊಸರಗಡಿಗೆ ಎಂಬ ಈ ಫುಲ್ ಕಾಮಿಡಿ ನಾಟಕದ ಸಣ್ಣ ಝಲಕನ್ನ ನೋಡಿಕೊಂಡು ಬರೋಣ ಬನ್ನಿ. ಜೈ ನಾಟ್ಯರಂಗ.
ವಾಪಸ್ ಕೊಡ್ಬೇಕಂತ ವಿಚಾರ ಐತಿಲ್ಲ?
ಆಹಾ, ಏನ್ ಚಲೋ ಗಡಿಗೆ ಕೊಟ್ಟಿ ನೋಡು.
ಯಾಕ, ಏನಾಗಿತ್ತ?
ನಿನ್ ಗಡಿಗೆ ಬಪ್ಪನ ಆರ್ತಿತ್ತು. ಹಾ, ಅಲ್ಲ, ಗಡಿಗೆ ಒಳಗೆ ಸ್ವಚ್ಛ ಮಾಡು, ಇಲ್ಲ ಬಿಡು, ಗಡಿಗೆ ಕಂಟಾನಾದ್ರು ತೊಳಿಬೇಕ ಬೇಡ. ಜಿಬಿ ಜಿಬಿ ನಾ ನಾಡ್ಕತ್ತ ನೊಣ ಮುಕ್ಕತಾವ್.
ಅಯ್ಯಯ್ಯಯ್ಯ, ದಿನ ಅದ್ರಾಗ ವ್ಯಾಪಾರ ಮಾಡ್ತೀನಿ, ತೊಳಿಲ್ಲ ಇರ್ತೀನಿ ನಾನು. ಇಷ್ಟು ನಿರ್ಮಾಪಡಿ ತಗೊಂಡು ಒಳ ಕೈ ಹಾಕಿ ಕಸ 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 ತಿಕ್ಕಿ ತೊಳಿತೀನಿ.
ಕಸ ಚಿಕ್ಕಿ ತೊಳಿತಿ. ನಿನ್ ಗಡಿಗೆ ಸಲುವಾಗಿ ನಮ್ ಸಾವುಕಾರ ಕಡೆಯಿಂದ ಸಿಕ್ಕಾಪಟ್ಟೆ ಉಗುಳಿಸ್ಕೊಂಡ್ ಬಂದೀನಿ.
ಹೌದಾ?
ಆ ಬಗ್ಗಿ ಮೂಸಿ ನೋಡಿ, ಏ ಅಲ್ಕ, ಏ ಬೇವರ್ಸಿ, ಏ ನಾಯಿ, ಏ ಅವ್ರು ನನ್ ನಿನ್ ಕೈ ಮಾಡಿ ಉಗುಳಕತ್ತಿದ್ರೆ.
ಏನಂತ ಉಳಿದ್ರ? ಹಾ, ಏ ಏ ಯಾರಿಗೆ ಹಂಗ ಹೇಳ.
ಹಾ, ಆ ರೊಕ್ಕ ಕೊಟ್ರೆ ಚಲೋ ಗಡಿಗೆ ಸಿಗ್ತೈತೆ ಅಂದಿನಿ.
ಅದಕ್ ನೀ ಏನಂದಿ? ಅದಕ್ಕೆ ಅವ್ರೇನಂದ್ರು?
ಅವ್ರ ನಾ ಏನ್ ನಿನ್ ಜೋಡಿ ಕತಿ ಮಾತಾಡಕ್ ಬಂದಿನೇನು?
ಕತೆ ಮಾತಾಡ ಬರ್ತೀವಿ.
ಹಾ
ಇದು ಶೀಲ ಮಾಡು ಶೂರ ಗಡಿಗೆ ತಿಳಿಬೇಕ, ಇದು ಚಲೋ ಐತೆ ಕೆಟ್ಟದೈತೆ ಗಡಿಗೆ ಅಂತ ಹೇಳಿ.
ನೋಡು, ಗಡಿಗೆ ಚಲೋ ಇತ್ತು ಅಂದ್ರ ಹಾದಿ ಹೋಗಾಗ ಮುದುಕ್ ಸಹಿತ ಬಾಳೆ ಹೆಚ್ಚು ನಿಂದಿರ್ತಾನ.
ಎದಕ್ಕೋ ಮೂಳ
ಏ ಮೊಸರು ತಗೊಳಕ ಮುಳಿ.
ಏ ರೊಕ್ಕ ಕೊಡು ಬರ್ತಾಂತ ಏನ್ ಹೇಳಾಕೋಬೇಡ.
ಹಾ ಹಾ ಹಾ
ರೊಕ್ಕ ಏನ್ ದಿವ್ಸ ಬಿಟ್ಟು ಕೊಡು, ಗಡಿಗೆ ಕೊಡು. ಯಾಕಂದ್ರೆ ನನ್ನ ವ್ಯಾಪಾರ ಬಹಳ ಹರ್ಕತ್ತಾಗೈತ.
ಅಯ್ಯಯ್ಯಯ್ಯ, ಏನ್ ನಿನ್ ಗಡಿಗೆ ಗಡಿಗೆ ಅಂತ ಬಡ್ಕಂತಿ? ನಿನ್ ಗಡಿಗೆ ಎಸ್ ಮಂದಿ ಮುಟ್ಟ್ಯಾರೋ, ಮಂದಿ ಕೈ ತಕೊಂಡಾರ ಊಟ ಮಾಡಿ. ಹಾ
ಏ ಕೊಟ್ರ ಕೊಡು, ಬಿಟ್ರ ಬಿಡು, ಏನ್ ಮಾತಾಡ್ಬೇಡ.
ಏ ನೀ ಬಿಟ್ರೆ ನಾ ಬಿಡಂಗಿಲ್ಲ.
ಏನ್ ಮಾಡ್ತಿ?
ನಿನ್ ಗಡಿಗೆ ಒಯ್ದು ನಿಮ್ಮ ಅಪ್ಪನ ಮುಂದೆ ಇಡ್ತೀನಿ.
ಹಾ ಅಷ್ಟು ಮಾಡ.
ಹಾ ಹಾ
ಇಬ್ಬರು ಕೂಡ ಪೂಜೆ ಮಾಡ್ತಾನ ನಮ್ಮ ಅಪ್ಪ.
<laughs> ಪೂಜೆ ಮಾಡಿದ್ರ ನಮ್ಮ ಮಾವ ಪೂಜೆ ಮಾಡ್ದ ಅಂತ ತಿಳ್ಕೊತೀನಿ.
ನಮ್ಮಪ್ಪ ಯಾವ ನಿನ್ನ ಮಾವಾಗ ಯಾವಾಗ?
ಏ ಆದ್ನಲ್ಲ, ಹಾ ಕೊಟ್ಟಿಲ್ಲೇನು ರೊಕ್ಕ?
ಹಾ ಕೊಟ್ಟಿರ ರೊಕ್ಕ.
ಹಾ
ನಮ್ಮಪ್ಪ ಹೆಬ್ಬುಲಿ ಇದ್ದಂಗ ಹರ್ರ ಅಂದ್ಬಿಡ್ತಾನ ಹಿಂಗ.
ಹೌದಾ?
ಹಾ ಯಾರು
ನಾನು ಯಾರು ಗೊತ್ತಾ? ಡಿ ಬಾಸ್ ಇದ್ದಂಗ ಮಾಡ್ರೆ ಮಾಡ್ರೆ ಮಾಡ್ತೀನಿ ಅವನ್ನ.
ಅಪ್ಪ? ನಂಜಪ್ಪನ ಮಗನ ಗುಂಜಪ್ಪ ಡಿ ಬಾಸ್ ಅಂತೀವ್, ಡಿ ಬಾಸ್.
ಹಾ
ಹಾ ಬಂದ ನೋಡ, ಬಂದ
ಯವ್ವ ಮಗಳ ಸೋಸು.
ಮಾತಾಡ ಗಡ್ಸ ಇಂಥದ ನೆಟ್ ಜಿಗ್ ಜಿಗದ ಜಿಗ್ ಜಿಗದ ಮಾತಾಡೋದಿಲ್ಲ, ಹ್ಯಾಂಟ ಹೆಂಗ್ ಮಾಡ್ಕೊಂಡು ಮಾತಾಡೀಗ.
ನಾವೀಗ ಗಂಡಸರ ಜೋಡಿ ಮಾತಾಡೋದು ಬಂದ್ ಮಾಡೀವಿ.
ಮತ್ ಯಾರ ಜೊತೆ ಮಾತಾಡ್ತಿ?
ನಮ್ದು ಏನಿದ್ರು ನಿನ್ನಂತ ಹುಡುಗಿಯರ ಜೋಡಿ ನಮ್ಮ ಮಾತು. ನಡಿ, ಮನೆಗೆ ಹೋಗೋಣ ನಡಿ.
ಎಲ್ಲಿ ಮನೆಗೆ ಹೋಗಿ ಬಗ್ಲಾಕಿ ಚಿಲ್ಕಾಕಿ
ಬಾಗ್ಲ ಹಾಕೊಂಡು ಚಿಲ್ಕ ಹಾಕೊಂಡು ಚಿಲ್ಕಕ್ಕೆ ನಿಮ್ಮ ಅಪ್ಪನ ಬಡಿಗೆ ತುರ್ಕೊ.
ಯಾಕ ನೀನು ಬಡಿಗೆ ಮಾಡ್ಕೊಂಡೇನ?
ಆಯ್ತಲ್ಲ, ಬೇಕಾ
ಒಟ್ಟ ನಿನ್ನ ಬಡಗಿ ಬೇಡ ಬೇಡ ನಮಗ.
ಯಾಕ?
ಏ ಯಾಕಂತ ಯಾಕೈತ ನಿನ್ನ ಬಡಿಗೆ ತುರ್ಕೋಬೇಕ.
ಹಾ ಹೌದಾ?
ಹಾ ಅಲ್ಲ, ಕರೆಂಟ್ ಹೋಯ್ತಂದ್ರೆ ಏನ್ ಮಾಡ್ತೀವಿ?
ಹಾ ತುರ್ಕೋತಾರ ನೋಡು. ಮನೆಗೆ ಹೋಗಿ ಕಚ್ಚು ಮುಚ್ಚು ಮಾತಾಡೋಣ. ಕರೆಕ್ಟ್ ಅಂತಂದ್ರೆ ದೀಪ ಹಚ್ತೀನಿ,
ಹ್ಮ್ ದೀಪ ಗಾಳಿಗೆ ಹಾಕ್ತಂದ್ರ, ಮೇಣಬತ್ತಿ ಕರೆಕ್ಟ್ ಅಂದ್ರ ಆ ಏ ನಮ್ಮ ಅಪ್ಪ ನಿನ್ನ ಹಣನ ಹಾಕ್ತಾರ ಅಂತ ಹೇಳಕತ್ತೀನಿ.
ಗಾಳಿಗೆ ಹಾಕ್ತಂದ್ರೆ ಮೇಡಮ್ ಬತ್ತಿ ಹಚ್ತೀನಿ. ಅದು ಕರೆಕ್ಟ್ ಅಂದ್ರೆ ಅಲ್ಲೇ ಕತ್ತಲ್ದಾಗ.
ನಿಮ್ಮವ್ರು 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 ಬರ್ತೀರಿ ಹೊಡಿತೀರಿ ಹೊಕ್ಕಿರಿ, ಬರ್ತೀರಿ ಹೊಡಿತೀರಿ ಹೊಕ್ಕಿರಿ. ಮೂವತ್ತಾರನೇ ಸಲ ರೀ ಹಿಂಗ ಹೊಡಿದಿವ.
ಲೆಕ್ಕ ಇಟ್ಕ ನೀವ.
ಯಾವ ಯಾವ ಹೊಡ್ಯಾಕತ್ರ ಒಂದು ಸಿಗುವಲ್ಲ, ಒಂದಿನ ಸಿಗೈತಿ. ಆಮೇಲೆ ವಾರ ನನ್ನ ಮಗಳು ಸೂಸವನ
ಯಾಕೆಪ್ಪ ಕಣ್ ಕಾಣೋಲ್ಲ, ಗುರ್ತ ಹಾಕೋಲ್ಲ ನಿನಗ?
ಬಿಟ್ಟೆವೋ ನೀ ಪೂರಾ ದಾರಿ ಬಿಟ್ಟಿ.
ಯಾಕ
ಗಡಿಗ್ಯಾಗ ಮೂರ್ ಸೇರ್ ಮೊಸರಂಗಿಲ್ಲ, ಸಿಕ್ಕ ಸಿಕ್ಕ ಅಡ್ಡಾಡ್ತೀಯಲ್ಲ ನೀನ್ ನವ್ನ.
ಅಲ್ಲ ಯಪ್ಪ, ಮತ್ತನ್ ಮಾರಕ್ ಹೋಗುದ ಅಷ್ಟ ತರ ಕರ ಕಳ್ಕೊಂಡಲ್ಲ ಹುಡುಕ್ಯಾಡ್ಕೊತ ಬರ್ತೀಯಲ್ಲ. ನನ್ ಸಣ್ಣ ಪಾಪುನ ಮನಿದಾರಿ ಗೊತ್ತಾಗಲ್ಲ, ಎಲ್ಲಿಂದ ಕಂಡ್ಬಿದ್ಯೋ ನಿಮ್ಮ ಅವನ.
ಯವ್ವ ಮಗಳ ಸೂಸು,
ಹೇಳು ಯಪ್ಪ ಕೂಸು.
ಯಾಕಂದ್ರ ನೀನು ನಿಮ್ಮ ಅಪ್ಪನ ಕೈಯಾಗಿನ ಬಿಸಿ ರೊಟ್ಟಿದ್ದಂಗ.
ಹಾ
ಯಾವ್ದಾರ ಒಂದು ತುಡುಗ ಮಂಗೆ ಬಂದು ಪಸಂಗ ಕಸ್ಕೊಡತ್ತಂದ್ರ ವಾಲಿ ಕಳ್ಕೊಂಡು ಪ್ಯಾಲೆ ಕುಂಡ್ರಬೇಕಾಕತಿವ ನಿಮ್ಮಪ್ಪ.
ಯಪ್ಪ ನನ್ ತಲೆ ಒಂದ್ ಬಂತ್ ನೋಡಪ್ಪ.
ಹ್ಮ್ ಒಂತ ಬಿಡ್ಬಾರ್ದನ್ನ ಹಿಡ್ಕೊ ಹಿಡ್ಕೊ ಅದನ್ನ ಬರೀ ಏನು
ಏನ ಏನ ಏನಲ್ಲೋ ನಿಮ್ಮ ಒಂದು ವಿಚಾರ
ನಿನ್ನ ತಲೆಯಾಗ ವಿಚಾರ, ಯಾರ ಮನಿ ಹಾಳು ಮಾಡೋ ವಿಚಾರ?
ಬ್ಯಾಡಿದವ್ರು ಅಂತಾನ.
ಕೈ ತೊಳ್ಕೊಂಡ ಬೇಡ ಅಂತ ಹೇಳಿ.
ಯಪ್ಪ, ನಾಳೆ ಮದುವೆ ಗಂಡ ಮನೆಗೆ ಹೋದ್ರ ನಿನಗ್ ಊಟ ಮಾಡ್ತಾವ್ರ ಯಾರ್?
ಯಾರು
ನಿನಗೆ ಹಾಸಿಗೆ ಹಾಕ್ತಾವ್ರ ಯಾರ್?
ಯಾರು
ನಿನಗ್ ಜೋ ಜೋ ಮಾಡಿ ಮಲಗಿಸ್ತವ್ರ ಯಾರು?
ಯಾರು?
ನೀ ಸತ್ಯ ಅಂದ್ರ ನಿನ್ನ ಹೆಣ ಕುಂದ್ರ ಅಬ್ಬಲ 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 ಹೊಯ್ಕೋರ್ ಯಾರ?
ನನಗ್ ಗೊತ್ತಾಯ್ತವ್ವ, ನೀನಂತೂ ಹೊಯ್ಕೊಳ್ಳೋದು ಅಂತ ಗೊತ್ತಾತು. ಅದಕ್ಕ ಒಂದ್ ನಾಲ್ಕು ಜನ ಕೇಳಿಬಿಟ್ಟೆ ನಾ ರೊಕ್ಕ ಕೊಟ್ಟೆ ಇಲ್ಲೇ ನೋಡು.
ಕರೆಸಿವ್ನು.
ಅವ ಸಾಕು ನಮಗ್ ಒಂದು ಸೌಂಡ್ ಬಾಕ್ಸ್ ಒಂದು ಪ್ಯಾಡ್ ಅವ್ ಎರಡು ಗುಣಕ್ಕ.
ಅದಕ್ಕಪ್ಪ ನಮ್ಮತ್ ನೀನ ನೀನ ಗಡಾನ ಮದುವೆ ಹೊಸ ಅಂತಂದಮ್ಮ.
ನಾನು